Hello guys, welcome back to my YouTube channel. Already ನೀವು ತಮ್ಮನೇಲಿ ನೋಡಿದಾಗೆ ಇವತ್ತು ನಮ್ಮೂರಲ್ಲಿ ಜಾತ್ರೆ. ಸೊ ಅದಕ್ಕೋಸ್ಕರ ನಮ್ಮೂರಲ್ಲಿ ಕರ್ಗ ಹೊರ್ತಾರೆ ಇವತ್ತೇನೆ. ಇವತ್ತಿರೋದು ಬೆಲ್ಲದ ಆರತಿ, ಎರಡು ದೇವ್ರಿಗೆ ಇದೆ. ಸೊ ಅದಕ್ಕೋಸ್ಕರ ಫಸ್ಟು ಕರ್ಗ ಹೊರೋರ್ನ ರೆಡಿ ಮಾಡ್ತಾಯಿದ್ದಾರೆ. ಅಂದರೆ ಅವ್ರಿಗೆ ಫಸ್ಟು ಬಳೆ ತೊಡಿಸ್ತಾ ಇದ್ದಾರೆ. ಆಲ್ರೆಡಿ ನಾನಿಲ್ಲಿ ತೊಟ್ಕೊಂಡು ಬಳೆನ ನಿಂತಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ತಾ ಇರೋದಕ್ಕೆ ಅವ್ರ ಫ್ರೆಂಡ್ಸ್ ಎಲ್ಲ ಅದು ಇದು ಅಂತ ರೇಗಿಸ್ತಾ ಇದ್ದಾರೆ. ಇವತ್ತು ಜಾತ್ರೆ ಇದೆ ಗೈಸ್.
ಗೈಸ್, ಇವಾಗ ಅಷ್ಟೇ ಬಳೆ ಎಲ್ಲ ತೊಡ್ಸ್ಕೊಂಡು ಬಂದೆ guys. For the first time ನಾನು ಬ್ಲ್ಯಾಕ್ ಕಲರ್ ಬಳೆನ ಟ್ರೈ ಮಾಡಿರೋದು ಗೈಸ್. ನೋಡಿ ಈಗ ಕಾಣಿಸ್ತಾ ಇದೆ. ನಾನೇ ಇಲ್ಲ ಗೈಸ್, ನಾನು ಬ್ಲ್ಯಾಕ್ ಹಾಕಿಸ್ಕೊಬೇಕು. ಹೇಳ್ದ ನೀನು ಹೋಗ್ಬೇಕಾರೆ, ನಾನು ನಾನು ಹೋಗ್ಬೇಕಾರೆ ಹೇಳಿ ಕಳಿಸ್ತಾ.
ಅವತ್ತು ನಮ್ಮ ಮನೆಗೆ ಬಂದಿದಾಗ
ಸುಮ್ಮನೆ ಸಿಂಪಲಾಗಿ ರೆಡಿ ಆದೆ. ಆರತಿ ಪೂಜೆ ಆರತಿನ ರೆಡಿ ಮಾಡೋಣ ಅಂತ ನೋಡಿದ್ರೆ ಅವ್ರಿಗೆ ಹೋಗ್ಬಿಟ್ಟು ಬಳೆ ಹಾಕ್ಸ್ಕೊಬೇಕಂತೆ ಬಾ ಅಂತ ಹೇಳಿದ್ರು. ಯಾಕೆ ಅಂತ ಹೇಳಿದ್ರೆ ನಾಳೆ ಹುತ್ತದ ಮಣ್ಣಿನ ಥರ ಕೊಡ್ಬೇಕಂತೆ. ಸೊ ಅದಕ್ಕೋಸ್ಕರ ಇವಾಗ ಅಲ್ಲಿ ಕಾಫಿ ಕಾಫಿ ಎಲ್ಲ ಹಾಲು ಇಟ್ಟಿದ್ದೀನಿ ಕಾಯಿಸೋಕ್ಕೆ, ಕಾಫಿ ಮಾಡಬೇಕು. ಶಿಲ್ಪ ಅವರು ಇಲ್ಲಿ ಅತಿಥಿಯಾಗಿ ಬಂದು ಪಾತ್ರೆ ಎಲ್ಲ ತೊಳಿತಾ ಇದ್ದಾರೆ.
ಇಲ್ಲಿ ಇವಾಗ ನೀವು ಏನು ನೋಡ್ತಾ ಇದ್ದೀರಾ ನೋಡಿ, ಅದೇ ಒಂದು ಬೆಲ್ದಾರ್ತಿಗೆ ಮಾಡಿರೋಂತಹ ಆರತಿ. ನಾನಿವಾಗ ನೀವು ನೋಡ್ತಾ ಇರ್ಬೋದು ಫೈನಲ್ ಲುಕ್ ದೇವ್ರ ಮನೆಯದ್ದು ಈ ಥರ ಇದೆ. ಆ್ಯಂಡ್ ಆರತಿ ರೆಡಿ ಮಾಡಿಟ್ಟಿದ್ದೀನಿ. ಬೆಲ್ದಾರ್ತಿ ಆಗಿರೋದ್ರಿಂದ ಈ ಥರ ಸಿಂಪಲ್ಲಾಗಿ ಕ್ಯೂಟಾಗಿ ನಾನು ಮಾಡಿರೋದು ಗೈಸ್. ನೋಡಿ ಏನು ತರಲೆ ಮಾಡ್ತಾ ಇದ್ದಾನೆ ಇವನು ಯಶು.
ಗೈಸ್, ಈ ಥರ ಶಿಲ್ಪ ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ ಗೈಸ್. ಇವಾಗ ಶಿಲ್ಪ ಅವರು ಆರತಿ ಹೊರ್ತಾರೆ ನಮ್ಮ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಗೈಸ್ ಶಿಲ್ಪನ ರೆಡಿ ಮಾಡಿದ್ದೀನಿ. ಇವತ್ತು ನಿಮ್ಮೂರಲ್ಲಿ
ಮಲ್ಬು
ಹಾ ಜಾತ್ರೆ ಜಾತ್ರೆ ಯಾರು ಯಾರು ಊರಲ್ಲಿ ಬಂದಿದ್ದೀರಾ ನೀವು ಜಾತ್ರೆಗೆ ಇವತ್ತು?
ಜಾತ್ರೆ ಸುಮ್ಮನೆ ನಿಜ
ಸುಮ್ಮನೆ ನಿಜ ನಿಜ ಜಾತ್ರೆನಾ ನಿಶಿ?
ಹ್ಞೂ
ನಿಜ ನಿಜ ಜಾತ್ರೆ ಮಾಡ್ತಿದ್ದೀರಾ?
ಹ್ಞೂ
ಎಲ್ರಿಗೂ ಆಯ್ ಹೇಳು, ಹೇಗಿದ್ದೀರಾ?
ಆಯ್ ಹೇಗಿದ್ದೀರಾ?
ಲಾಸ್ಟ್ ವ್ಲಾಗಲ್ಲಿ ನಾನು ನೋಡಿದ್ದೀರಾ?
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 ಲೈಕ್ ಮಾಡಿ.
ಹೇಗೆ ಮಾಡಿ?
ನಿನ್ನ ಹೆಸರು ಹೇಳ್ಬಿಡು ಹಂಗೇನೆ.
S
Thums Up, Thums Up.
ಅಂಚಪ್.
ಇವಾಗ ರೆಡಿ ಇವಾಗ ಮಾಡಿ ಗೈಸ್. ಇವ್ನು ಹೆಂಗ್ ಗೊತ್ತಾ, ಇವ್ರ ಮಾಮ ಹೆಂಗ್ ರೆಡಿ ಆಗ್ತಾರೋ ಹಂಗೆ ಇವನು ರೆಡಿ ಆಗ್ಬೇಕಂತ ಹೇಳೋ. ಯಾವ ತರ ರೆಡಿ ಆಗ್ಬೇಕು ನೀನು?
ಮಾಮ ತರ ಎಲೆ ಆಗ್ಬೇಕು ಮ್ಯಾಮ್.
ಮ್ಯಾಮ್ ಮ್ಯಾಮ್ ಯಾರಿದ್ದಾರೆ ಇಲ್ಲಿ? ಗೈಸ್, ಫ್ರೆಂಡ್ಸ್, ಯಾವ ತರ ರೆಡಿ ಆಗ್ಬೇಕು ನೀವು?
ಗಾಯ್ಸ್, ಫ್ರೆಂಡ್ಸ್, ಮಾಮ ತರ.
ಮಾಮ ಹೆಂಗ್ ರೆಡಿ ಆಗ್ತಾರೆ ಆ ಥರ ನಿಂಗೆ ಇಷ್ಟನಾ ಮಾಮ ಥರ?
ಹ್ಞೂ.
ನೋಡಿ ಗೈಸ್, ಸ್ಪ್ರೇಯಿಂದ ಮತ್ತೆ ಸೆಂಟು ಹೊಡ್ಕೊಂಡು ಎಲ್ಲನೂ ಅಷ್ಟೇ ಅವ್ರ ಮಾಮ ಥರನೇ ರೆಡಿ ಆಗ್ಬೇಕಂತ. ಇವಾಗ ಏರ್ ಸ್ಪ್ರೇ ಒಂದು
ಹೂ ಹೊಡ್ಕೊಂಡಿದ್ದೆ ಎಷ್ಟೇ ತರ.
ಇವನು ಒಂದ್ಸಲಿ ಗೈಸ್ ಏನ್ ಮಾಡಿದ್ದು ಗೊತ್ತಾ ಗೈಸ್, ಇವನು ಒಂದ್ಸಲಿ ಅವ್ರ ಮಾಮ ಏರ್ ಸ್ಪ್ರೇ ಹೊಡಿ ಹೊಡ್ಕೊಂತ ಇದ್ರು, ಇವ್ನು ನೋಡ್ಕೊಂಡೆ ಕುತ್ಕೊಂಡಿದ್ದ. ಒಂದ್ಸಲಿ ಏರ್ ಸ್ಪ್ರೇ ಅಂತ ಹೇಳ್ಬಿಟ್ಟು ಮೂ ಏರ್ ಸ್ಪ್ರೇ ಎಲ್ಲ ಒಟ್ಟಿಗೆ ಇರ್ತೀವಿ ನಾವ್ ಇಲ್ಲಿ, ಇದ್ರಲ್ಲಿ ಮೂ ತಗೊಂಡು ಮೊಕ್ಕೆಲ್ಲ ಹೊಡ್ಕೊಂಡ್ ಬಂದಿದ್ದೆ ಗೈಸ್ ಇವನು. ಹಾಯ್ ಅಂತ ಹೇಳು.
ಬಾಯ್ ಬಾಯ್.
ಜಾ ಬಾಯ್ ಜಾತ್ರೆ ನೋಡ್ಬೇಕಾದ್ರೆ ಸಿಗ್ತೀವಿ ಅಂತ ಹೇಳು.
ಜಾತ್ರೆ ಹೋಗ್ತೀವಲ್ಲ, ಅವಾಗ ಸಿಗ್ತೀವಿ.
ಕರ್ಗ ಇದೆ.
ಕಗ ಇದೆ.
Bye tata bye bye, good night ಅಲ್ಲ, ಇನ್ನು ಇದೆ, ಟು ಬಿ ಕಂಟಿನ್ಯೂ.
Bye, tata. Bye, good night. ನೀನು.
ಗೈಸ್ ಆರತಿ ಎಲ್ಲ ಹೊರಟಿದೆ, ಇವಾಗ ನೀವು ನೋಡ್ತಾ ಇರ್ಬೋದು. ಬೆಲ್ದಾರ್ತಿ ಇವತ್ತಿರೋದು, ಬೆಲ್ದಾರ್ತಿ ಎರಡು ದೇವ್ರಿಗೆ ಅಷ್ಟೇ ಇರೋದು ಇವತ್ತು. ಆ್ಯಂಡ್ ಇವತ್ತು ನೈಟ್ ಕರ್ಗನೂ ಇದೆ ಗೈಸ್, ನೋಡಿ. ಇಲ್ಲಿ ನಾವು ಪೂಜೆ ಮಾಡಿಸೋಣ ಅಂತೇಳಿ ದೇವಸ್ಥಾನದ ಒಳಗಡೆ ಬಂದ್ವಿ. ಯಾಕೆ ಅಂತ ಹೇಳಿದ್ರೆ ಆರತಿಗಳೆಲ್ಲ ಒಳಗಡೆ ಅಂದರೆ ದೇವಸ್ಥಾನದ ಒಳಗಡೆ ಬಂದಮೇಲೆ ಪೂಜೆ ಮಾಡಿಸೋದಕ್ಕೆ ಆಗಲ್ಲ, ಯಾಕೆಂದರೆ ಗಲಿಬಿಲಿ ಆಗ್ಬಿಡುತ್ತಲ್ವ. ಸೊ ಅದಕ್ಕೋಸ್ಕರ ಪೂಜೆ ಮಾಡಿಸೋದಕ್ಕೆ ಅಂತೇಳಿ ನಾವು ಆರತಿ ಬರೋದಕ್ಕೂ ಮುಂಚೆನೇ ಬಂದ್ವಿ ಗೈಸ್. ನಾವಿಲ್ಲಿ ಒಳಗಡೆ ನನ್ನ ಹಸ್ಬೆಂಡ್ ಕೈಲಿ ಕೊಟ್ಟಿದ್ದೆ ವೀಡಿಯೋ ಮಾಡು ಅಂತ, ಅವರು ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ನ ಮಾತ್ರ ಕ್ಯಾಪ್ಚರ್ ಮಾಡು ಅಂತ ಹೇಳಿದ್ರೆ ಏನು ನಡೆಯುತ್ತೆ ನೋಡಿ ಗೈಸ್, ಅದು ಫುಲ್ಲು ನನ್ನ ಫೋನ್ ಸ್ಟೋರೇಜ್ ಆಗ್ಬಿಟ್ಟಿತ್ತು ಗೈಸ್ ಅವತ್ತು ಫುಲ್ಲು.
ನಾನು ನೋಡ್ತಾ ಇರ್ಬೋದು ನೀವು, ಆರತಿಗಳೆಲ್ಲ ಬರ್ತಾ ಇದೆ ಒಳಗಡೆ.
ಅದಾದಮೇಲೆ ನಾನು ಅವ್ರ ಕೈಯಲ್ಲಿ ಕೊಟ್ಟೆ ಇಲ್ಲ ಫೋನ್, ನೀನು ವೀಡಿಯೋ ಮಾಡು ಅಂತ ಹೇಳಿ ಗೈಸ್.
ಅದಕ್ಕೋಸ್ಕರ
ಅದಕ್ಕೋಸ್ಕರ ಎಲ್ಲನೂ ಲೈನ್ ಕ್ಲಿಯರ್ ಮಾಡ್ತಾರೆ. ಅಷ್ಟರಲ್ಲಿ ನಮ್ಮದು ಇನ್ನೂ ಪೂಜೆ ಆಗಿರಲಿಲ್ಲ, ನಾವು ಹೋಗಿ ಸೆಟಲ್ ಆಗಿ ನಾವು ನಿಂತ್ಕೊಂಡಿದ್ವಿ ದೇವಸ್ಥಾನದ ಒಳಗಡೆ ಫಸ್ಟೇ. Because ನೋಡಿ ಇವಾಗ ನೋಡಿ ನೀವು ಜಾಗ ಸಿಗೋದಿಲ್ಲ, ಅದಕ್ಕೋಸ್ಕರ ಫಸ್ಟೇ ನಾವು ನಿಂತ್ಕೊಂಡಿದ್ವಿ. ಸೊ ಅದರಿಂದ ಪೂಜೆನೂ ಚೆನ್ನಾಗಾಯಿತು, ಆರತಿಗಳನ್ನು ನೋಡ್ದಂಗಾಯ್ತು ಗೈಸ್ ಎಲ್ಲನೂ.
ಇವಾಗ ಆರತಿನ ಇವರಿಬ್ಬರಲ್ಲಿ ಒಬ್ಬರು ಇಂಗ್ಲೀಷಲ್ಲಿ ಹೇಳ್ತಾರೆ. ಆರತಿನ ಏನಂತಾರೆ ಇಂಗ್ಲೀಷಲ್ಲಿ?
ಬರ್ತಿ.
ಏನು ಹೇಳ್ತಾರ? ನೀನು ಹೇಳ, ಆರತಿ ಕಟ್ಟೋರು ಏನು?
ನಾವು ಕನ್ನಡದವರು, ಕನ್ನಡ ಬಿಟ್ಟು ಬೇರೆ ಮಾತಾಡಲ್ಲ.
ಮೆಚ್ಚಲಾಪರ.
ಆರತಿ ದೋಸ್ತಿ ಗೈಸ್ ಯಾವ ಥರ ಬರ್ತಾ ಇದೆ ಅಂತ.
ಗೈಸ್, ಇಲ್ಲಿ ನನ್ನ ತಮ್ಮ ಮತ್ತು ಅವನ ಫ್ರೆಂಡು ಆರತಿಗೆ ಫ್ಲವರು ಮತ್ತು ಎಲ್ಲನೂ ಪ್ರಿಪೇರ್ ಮಾಡ್ಕೋತಾಯಿದ್ರು. ಫೈನಲಿ ಕರ್ಗನೂ ಸಹ ಬಂತು. ನಾನು ಸ್ವಲ್ಪ ಹೊತ್ತು ಅವ್ರಿಗೆ ಹೆಲ್ಪ್ ಮಾಡಿಕೊಟ್ಟೆ. ಕರ್ಗ ತ್ರೀ ತರ್ಟಿ ಅನ್ನೋ ಅಷ್ಟರಲ್ಲಿ ಬಂತು ಗೈಸ್. ದೇವ್ರಿಗೆ ಪೂಜೆ ಎಲ್ಲ ಮಾಡಿ ನಾವು ಐದು ಜನ ಮುತ್ತೈದೆಯರಿದ್ರಲ್ಲ, ಅವ್ರ ಕೈಲಿ ಒಂದೊಂದು ಬುಟ್ಟಿನ ಕೊಟ್ಟು ಈ ಥರ ಕಳಶನ ಒಂದು ಚಿಕ್ಕ ಮಗು ಕೈಲಿ ಹೊರಿಸಿ ಆ ಒಂದು ಪ್ಲೇಸ್ಗೆ ತೊಗೊಂಡು ಹೋದ್ವಿ ಗೈಸ್.
ಪ್ರತಿಯೊಂದು ಊರ ಹಬ್ಬ ಮಾಡಿದಾಗಲೂ ಅವ್ರ ಊರಿನ ವಿಶೇಷತೆ ಥರನೇ ಮಾಡ್ತಾರೆ ಗೈಸ್. ಪ್ರತಿಯೊಂದು ಊರಲ್ಲೂ ಡಿಫ್ ಡಿಫ್ರೆಂಟಾಗಿ ಮಾಡೋದು, ಜಾತ್ರೆ ಆಗಿರ್ಬೋದು, ಏನೇ ಫಂಕ್ಷನ್ ಆಗಿರ್ಬೋದು, ಸಿಮಿಲರ್ ನಾನು ಎಲ್ಲೂ ನೋಡೇ ಇಲ್ಲ ಗೈಸ್. ಡಿಫ್ರೆಂಟು ಇದೇ ಒಂಥರ ನನಗೆ ನ್ಯೂ ಎಕ್ಸ್ಪೀರಿಯನ್ಸ್ ಹೇಳ್ಬೋದು.
ಎತ್ಕೊಂಡು ನಮ್ಮನೆ ಗಂಡಸ ಆರತಿ ಮಾಡೋದು ಗೈಸ್. ಹೇಗಿದೆ ಆರತಿ? ನಡೀರಿ ನಡೀರಿ, ವಿಡಿಯೋ ಮಾಡ್ತಾರೆ, ಫೋಟೋ ಎಲ್ಲ ನಡೀರಿ.
ಹೋಗ್ಬಿಟ್ಟು ಇಟ್ಕೊಂಬರಂತ.
ಗೈಸ್, ಫೋಟೋ ಇಟ್ಕೊಳ್ಳೋಣ ಈ ಒಂದು ಡ್ರೆಸ್ ಅಲ್ಲಿ. ನಾನು ಸ್ಯಾರಿ ಹಾಕಿದ್ದೀನಿ, ಇದು ಹಾಕಿದ್ಯಾ ಅಂತ ಹೇಳಿದ್ರೆ ನಾಳೆ ಹೋಗ್ಬಿಟ್ಟು ಇಟ್ಕೊಂಡ್ಬರ್ಬೇಕಂತೆ. ನಾಳೆ ಬೆಳಿಗ್ಗೆವರೆಗೂ ಇದೆ, ಮತ್ತೆ ಇದ್ರಲ್ಲೇ ಡ್ರೆಸ್ ಅಲ್ಲೇ ಇರ್ಬೇಕು ನಾವು. ಬಿರಿಯಾನಿ ಇದು ಆ್ಯಂಡ್ ಇದು ಮಟನ್ ಸಾಂಬಾರ್. ಸ್ವಲ್ಪ ತಿರುಗಿಸ್ ಬಾ, ಮಟನ್ ಸಾಂಬಾರ್ ನೋಡಿ ಖಾಲಿ ಆಗ್ಬಿಟ್ಟೈತೆ. ಆಮೇಲೆ ಲಾಸ್ಟಲ್ಲಿ ಒಂದು ಮಟನ್ ಸಾಂಬಾರ್, ಮತ್ತೆ ಇದು ಏನಿದು ಬೋಟಿ ಗೊಜ್ಜು, ಇದು ಚಿಕನ್ ಗ್ರೇವಿ, ಮುದ್ದೆ. ಗೈಸ್, ಇದು ಸಲಾಡು ಆ್ಯಂಡ್ ಇದು ನಮ್ಮ ಯಜಮಾನ್ರು ತಿನ್ನಕ್ಕೆ ರೆಡಿ ಆಗಿದ್ದಾರೆ. ತಿನ್ನೋದೇ ಕಷ್ಟನೇ.
ಗೈಸ್, ಇದು ನಮ್ಮ ಜಾತ್ರೆಯ all over vlog. Thanks for the watching. Subscribe ಮಾಡಿ ಗೈಸ್.